ಹಾಯ್ ಗೆಳೆಯರೇ, ನಾನು ಚಂದ್ರು. ಬೆಟ್ಟಗಳು ಮತ್ತು ಹಚ್ಚ ಹಸಿರಿನ ಗದ್ದೆಗಳ ನಡುವೆ ನೆಲೆಸಿರುವ ಒಂದು ವಿಲಕ್ಷಣ ಹಳ್ಳಿಯಲ್ಲಿ ನಾನು ವಾಸವಾಗಿದ್ದೇನೆ. ಊರಿನಲ್ಲಿ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ನನಗೆ ಈಗಾಗಲೇ ಮದುವೆಯಾಗಿದ್ದು ನಾನು ಆರಾಮವಾಗಿ ಇದ್ದೇನೆ. ನಾನು ಕೃಷಿಯನ್ನು ಮಾಡಿಕೊಂಡು ನನ್ನ ಜೀವನವನ್ನು ನಡೆಸುತ್ತಿದ್ದೇನೆ. ಇನ್ನು ನೋಡಲು ಅಂದವಾಗಿರುವ ನನ್ನ ಮನೆಯವರು ರಂಬೆಯಂತೆ ಉದ್ದವಾದ ಕೂದಲು, ದುಂಡಗಿನ ಮುಖ. ಹೀಗೆ ಅಂದ ಚಂದವನ್ನು ಹೊಗಳಲು ಎರಡು ಪದಗಳು ಸಾಲದು. ಆದರೆ ನಮಗೆ ಇದ್ದ ಒಂದೇ ಒಂದು ಕೊರಗು ಎಂದರೆ ನಾನು ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ಪ್ರಯತ್ನಕ್ಕೆ ತಕ್ಕ ಪ್ರತಿಕ್ರಿಯೆ ಸಿಕ್ಕಿರಲಿಲ್ಲ. ಹೀಗೆ 11 ವರ್ಷದಿಂದ ನಮ್ಮ ಜೀವನವನ್ನು ನಡೆಸುತ್ತಿದ್ದೇವೆ. ಹೀಗಾಗಿ ಮನೆಯಲ್ಲಿ ಯಾವಾಗಲೂ ಅದೊಂದು ಬೇಸರ ನಮ್ಮನ್ನು ಕಾಡುತ್ತಿತ್ತು. ಇನ್ನು ನಮ್ಮ ಮನೆ ಹೊಲದಲ್ಲಿ ಇದ್ದಿದ್ದರಿಂದ ಇಲ್ಲಿ ಜನರು ಬರುತ್ತಿದ್ದದ್ದು ಕಡಿಮೆ. ಇನ್ನು ನಮ್ಮ ಮನೆಯ ಹೊಲದ ಹತ್ತಿರವೇ ಇದ್ದ ಮತ್ತೊಂದು ಮನೆಯಲ್ಲಿ ವಾಸವಾಗಿದ್ದ ಸಾವಿತಾಳ ಪರಿಚಯವಿತ್ತು. ಈ ಸಾವಿತ ಆಗಾಗ ನಮ್ಮ ಮನೆಗೆ ಬಂದು ಹೋಗುವುದು, ನಾನು ಅವರ ಮನೆಗೆ ಹೋಗುವುದು ಇದೆಲ್ಲ ಮಾಮೂಲಾಗಿ ನಡೆದಿತ್ತು. ಇನ್ನು ಇವರು ನೋಡಲು ಅಷ್ಟೇನೂ ಅಂದವಾಗಿಲ್ಲ ಎಂದರೂ ಸಹಿತ ಉತ್ತಮ ಮಾತಿನ ಕಲೆಯ ಜೊತೆಗೆ ಅಷ್ಟೇ ಧೈರ್ಯವನ್ನು ಹೊಂದಿದ್ದರು. ಹೀಗೆ ಇದ್ದಾಗಲೇ ನಾನು ಒಂದು ದಿನ ಅವರ ಮನೆಗೆ ಹೋದಾಗ ಅಚಾನಕ್ಕಾಗಿ ಅವತ್ತು ಮನೆಯಲ್ಲಿ ಸೌಂದರ್ಯವನ್ನು ಕಂಡು ನಾನು ಗಾಬರಿಯಾಗಿ ಬಿಟ್ಟಿದ್ದೆ. ಹೀಗೆ ನೋಡಿದಾಗಿನಿಂದ ನನಗೆ ಹೇಗಾದರೂ ಮಾಡಿ ಪಡೆಯಬೇಕು ಎಂಬ ಕನಸು ನನ್ನಲ್ಲಿ ಮೂಡಿಬಿಟ್ಟಿತ್ತು. ಅವರು ನಮ್ಮ ಮನೆಗೆ ಬಂದಾಗ ಯಾರಿಗೂ ಗೊತ್ತಾಗದಂತೆ ಊರೇ ಕಣ್ಣಿನಿಂದ ನೋಡುವುದು, ಅವರ ಮನೆಗೆ ಹೋಗುವುದು, ಹೀಗೆ ಎಲ್ಲವನ್ನೂ ಮಾಡುತ್ತಿದ್ದೆ. ಆದರೆ ಸ್ವಲ್ಪ ಈ ವಿಚಾರದಲ್ಲಿ ಹುಷಾರಾಗಿದ್ದೆ. ಯಾಕಂದರೆ ಯಾರಿಗಾದರೂ ಗೊತ್ತಾದರೆ ನನ್ನ ಜೀವನ ಹಾಳಾಗಿ ಹೋಗುತ್ತದೆ ಎಂದು ನನಗೆ ಗೊತ್ತಿತ್ತು. ಇನ್ನು ಖುಷಿಯಾಗಲಿ ಬೇರೆಯದೇ ಆಗಲಿ ಶ್ರಮ ಮತ್ತು ಸಮಯವೇ ಮುಖ್ಯ ಎಂದು ಗೊತ್ತಿದ್ದ ನಾನು ಬೆಳೆಯ ಬೆಳವಣಿಗೆ ಎಲ್ಲವೂ ನಮ್ಮ ದುಡಿಯುವ ಶಕ್ತಿಯ ಮೇಲೆ ನಿಂತಿದೆ ಎಂದು ನನಗೆ ಗೊತ್ತಿತ್ತು. ಹೀಗಾಗಿ ಸ್ವಲ್ಪ ನಿಧಾನವಾಗಿ ಆದರೂ ಸಹ ಪ್ರತಿಫಲವನ್ನು ಪಡೆಯಲೇಬೇಕು ಎಂದು ನಾನು ನಿರ್ಧಾರ ಮಾಡಿದ್ದೆ. ಅಲ್ಲದೆ ಕೃಷಿಯಲ್ಲಿ ಶ್ರಮ ಮತ್ತು ಪರಿಶ್ರಮದಿಂದಲೇ ಯಶಸ್ಸು ಸಿಗುತ್ತದೆ. ಒಮ್ಮೆಲೆ ಕೈಗೆ ಫಸಲು ಸಿಗುವುದಿಲ್ಲ ಎನ್ನುವುದು ನನಗೆ ಗೊತ್ತಿತ್ತು. ಹೀಗಾಗಿ ನಾನು ಮೊದಲಿಗೆ ನಿಧಾನವಾಗಿ ಗಿಡವನ್ನು ಹೇಗೆ ಬೆಳೆಸುತ್ತಾರೋ ಹಾಗೆಯೇ ನಿಧಾನವಾಗಿ ಎಲ್ಲವನ್ನೂ ಮಾಡಿದರೆ ನಮ್ಮ ಮುಂದಿನ ಉದ್ದೇಶವೂ ಸಹ ಸರಿಯಾಗುವುದು ಎಂದು ನನಗೆ ಅರ್ಥವಾಗಿತ್ತು. ಅಲ್ಲದೆ ಕೃಷಿಯಲ್ಲಿ ಹೇಗೆ ಪ್ರತಿಯೊಂದು ಬೆಳೆಯೂ ನಮ್ಮ ಶ್ರಮದ ಪರಿಣಾಮವಾಗಿ ಬೆಳೆಯುತ್ತದೆಯೋ ಅದೇ ರೀತಿ ಜೀವನವು ಹಂತ ಹಂತವಾಗಿ ಬೆಳೆಯುತ್ತಾ ಹೋಗುತ್ತದೆ ಎಂದು ನಾನು ನಂಬಿದ್ದೆ. ಹೀಗಾಗಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಇಡುತ್ತಾ 5-6 ತಿಂಗಳಿಂದ ಅವರ ಜೊತೆಗೆ ಮಾತಾಡಿ ಅವರ ಮನೆಗೆ ಹೋಗಿ ಬಂದು ಅವರ ಗೆಳೆತನವನ್ನು ಬೆಳೆಸಿದ್ದೆ. ಒಂದು ದಿನ ಮನೆಯಲ್ಲಿ ನಾನು ಕೃಷಿ ಕೆಲಸ ಮಾಡದೆ ಬೇಜಾರಾಗಿ ಟಿವಿ ನೋಡುತ್ತಾ ಕೂತಾಗ ಫೋನ್ಗೆ ಕರೆ ಬಂದಿತು. ಪಕ್ಕದ ಹೊಲದ ಸವಿತಾ ಮನೆಯಲ್ಲಿ ಎಲ್ಲರೂ ಊರಿಗೆ ಹೋಗಿದ್ದಾರೆ, ಗೋಧಿ ಚೀಲಗಳನ್ನು ಸ್ವಲ್ಪ ಸಹಾಯ ಮಾಡಿ ಎಂದರು. ನಾನು ಮನೆ ಸ್ವಚ್ಛ ಮಾಡುತ್ತಿದ್ದೇನೆ ಎಂದಾಗ ಸುಮ್ಮನಾದೆ. ನಾನು ಸರಿ ಎಂದರೆ ಕಷ್ಟವೆಂದು ಹೇಳಿ ಸುಮ್ಮನಿದ್ದಾಗ, ರೀ ಸ್ವಲ್ಪ ಹೋಗಿ ಚೀಲಗಳನ್ನು ಎತ್ತಿಡು ಎಂದರು. ನಾನು ಸರಿ ಎಂದು ಹೇಳಿ ಅವರ ಮನೆಗೆ ಹೋದೆ. ಅಲ್ಲಿ ಯಾರೂ ಇರಲಿಲ್ಲ. ನೇರವಾಗಿ ಒಳಗೆ ಹೋಗಿ ಹುಡುಕಿದೆ. ಅವರು ಮೈಮೇಲೆ ನೀರು ಸುರಿದುಕೊಳ್ಳುತ್ತಿದ್ದರು. ನನಗೆ ಗಾಬರಿಯಾಯಿತು.
ಮೈಯೆಲ್ಲ ಜುಮ್ ಎನಿಸಿತು. ಹೊರಗೆ ಬಂದು ಹೊಲದಲ್ಲಿ ನಿಂತೆ. ಸ್ವಲ್ಪ ಹೊತ್ತಿನ ನಂತರ ಅವರು ಬಂದು ಗೋಧಿ ಚೀಲಗಳನ್ನು ಎತ್ತಿಡಲು ಹೇಳಿದರು. ನಾನು ಚೀಲಗಳನ್ನು ಎತ್ತುವಾಗ ಅವರು ಸಹಾಯ ಮಾಡಿದರು. ಮನೆಯಲ್ಲಿ ಬೆಳಕು ಕಡಿಮೆಯಿದ್ದರೂ ಸೌಂದರ್ಯ ಕಾಣಿಸಿತು. ಅವರು ಇದೆಲ್ಲ ತಮಗೆ ಸಂಬಂಧವಿಲ್ಲ ಎನ್ನುವಂತೆ ಇದ್ದರು. ನಾನು ವಿಚಿತ್ರ ಘಟನೆಗಳ ಬಗ್ಗೆ ಯೋಚಿಸುತ್ತಾ ಚೀಲಗಳನ್ನು ಇಟ್ಟು ದಣಿದು ಕೂತೆ. ಅವರು ಚಹಾ ಕುಡಿಯಲು ಹೇಳಿದಾಗ ನಾನು ಬೇಡ ಎಂದೆ. ಆದರೆ ಅವರು ಒತ್ತಾಯಿಸಿದರು. ನೆಲದ ಮೇಲೆ ಕುಳಿತು ಚಹಾ ತೆಗೆದುಕೊಳ್ಳಲು ಹೋದಾಗ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳು ಉದ್ಭವವಾದವು. ಅವರು ಬೇಕಾ ತಗೋ ಎಂದಾಗ ನಾನು ಗಾಬರಿಯಿಂದ ಬೇಡ ಎಂದೆ. ಚಹಾ ಕುಡಿಯುತ್ತಾ ಹೊರಗೆ ನೋಡಿದೆ. ಅವರು ಗ್ಲಾಸ್ ತೆಗೆದುಕೊಂಡು ಒಳಗೆ ಹೋದರು. ನನಗೆ ಮೈ ಜುಮ್ ಎನಿಸಿತು. ಅಲ್ಲಿ ಕೂರಲು ಆಗದೆ ಹೊರಗೆ ಬರಲು ನಿರ್ಧರಿಸಿದೆ. ನಾನು ಹೋಗಲು ಹೊರಟಾಗ ಅವರು ನಿಲ್ಲು ಎಂದರು. ಇನ್ನೂ ಕೆಲಸ ಇದೆ ಎಂದಾಗ ಒಳಗೆ ಹೋದೆ. ಅವರು ಜಮೀನು ನಿನಗೆ ಬೇಕಾ ಎಂದಾಗ ನಾನು ಬೇಡ ಎಂದೆ. ಅವರು ನಿನಗೆ ಅರ್ಥವಾಗುತ್ತಿಲ್ಲ ಎಂದು ಒಳಗೆ ಹೋದರು. ಸ್ವಲ್ಪ ಹೊತ್ತಿನ ನಂತರ ಕೂಗಿದಾಗ ಒಳಗೆ ಹೋಗಿ ನೋಡಿದೆ. ಅವರು ಅಲ್ಲಿ ಸ್ಥಿತಿಯಲ್ಲಿ ನಿಂತುಕೊಂಡಿದ್ದರು. ನನಗೆ ಗಾಬರಿಯಾಗಿತ್ತು. ಆಗ ಅವರು ಕೈ ತೋರಿಸುತ್ತಾ, 1 ಎಕರೆ ಜಮೀನು ಇದೆಯಲ್ಲ, ಇದರ ಬಗ್ಗೆ ನಾನು ಹೇಳಿದ್ದು ಎಂದಾಗ ನಾನು ಸುಮ್ಮನೆ ನಿಂತಿದ್ದೆ. ಆಗ ಅವರು, ಚಂದ್ರು, ನನ್ನ ಯಜಮಾನ ಹೋಗಿ 11 ವರ್ಷ ಆಗಿದೆ. ಯಾರೂ ಈ ಜಮೀನು ಸರಿಯಾಗಿ ನೋಡಿಕೊಂಡಿಲ್ಲ, ಆದರೆ ಹಾಗಂತ ಹೀಗೆ ಬಿಡೋಕೆ ಆಗುತ್ತಾ? ನಾನು ಎಲ್ಲಿಯೂ ಹೊರಗೆ ಹೋಗಿಲ್ಲ. ಮನೆಯಲ್ಲಿ ಯಾವಾಗಲೂ ಕುಟುಂಬದವರು ಇರುತ್ತಾರೆ. ಹೀಗಾಗಿ ದಯವಿಟ್ಟು ಸ್ವಲ್ಪ ಸಹಾಯ ಮಾಡು. ಇದನ್ನ ನೀನು ತಗೋ ಎಂದು ಕೇಳಿದಾಗ ನಾನು ಸರಿ ಅಂತ ಹೇಳಿದೆ. ಅದೇ ಹೊತ್ತಿಗೆ ನನಗೆ ಮನೆಯಿಂದ ಫೋನ್ ಬಂದು ಬಿಟ್ಟಿತು. ಆಗ ನಾನು ಆಮೇಲೆ ಬರುತ್ತೇನೆ ಅಂತ ಹೇಳಿ ಹೋದೆ. ಆದರೆ ಮನೆಗೆ ಹೋದಾಗ ಮನೆಯಲ್ಲಿ ಯಾಕೆ ಲೇಟ್ ಆಯಿತು ಎಂದು ಕೇಳಿದಾಗ ನಾನು ಇಲ್ಲ, ಊರ ಹೊರಗೆ ಅವರ 1 ಎಕರೆ ಜಮೀನು ಇದೆಯಲ್ಲ, ಅದರ ಬಗ್ಗೆ ಮಾತನಾಡುತ್ತಾ ಕೂತಿದ್ದೆ ಅಂತ ಹೇಳಿದಾಗ ಸುಮ್ಮನಾದರು. ಆದರೆ ನಾನು ಊಟವನ್ನು ಮಾಡಿ ಟಿವಿ ನೋಡುತ್ತಾ ಕೂತಾಗ ನನಗೆ ಏನು ಮಾಡಬೇಕು ಎಂದು ಗೊತ್ತಾಗದೆ ಏನೇನೋ ವಿಚಾರ ಮಾಡುತ್ತಾ ಇದ್ದೆ. ಕೊನೆಗೆ ಇಷ್ಟು ದಿನ ನಾನು ಕೃಷಿ ಇಲ್ಲಿಯೂ ಮಾಡಿದ್ದೇನೆ, ಇವಾಗ ಅಲ್ಲಿಯೂ ಮಾಡಿದರೆ ಆಯ್ತು ಎಂದು ನಿರ್ಧಾರ ಮಾಡಿದೆ. ಆಮೇಲೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿ ಸಾಯಂಕಾಲ 7ರ ಸುಮಾರಿಗೆ ಹೊರಗೆ ಹೊರಟು ನಮ್ಮ ಹೊಲ ಸುತ್ತುವರೆದು ಫೋನ್ ಮಾಡಿ ಕಬ್ಬಿನ ಗದ್ದೆ ಬಳಿ ಬರುವಂತೆ ಹೇಳಿ ಹೋದೆ. ಆಮೇಲೆ ಬಂದಿದ್ದೆ. ತಡ ಅವತ್ತು ಅಲ್ಲಿಯೇ ಚೆನ್ನಾಗಿ ಆ ಕೆಲಸ ಮಾಡಿದೆ. ಸಾಕಷ್ಟು ಜ್ಞಾನವಿದ್ದ ನನಗೆ ಆ ಕೆಲಸ ಮಾಡಿ ಹೊಸದಾಗಿರಲಿಲ್ಲ, ಎಲ್ಲವನ್ನೂ ಚೆನ್ನಾಗಿ ಅವತ್ತು ಮಾಡಿದ್ದೆ. ಹೀಗೆ ಆಗೊಮ್ಮೆ ಈಗೊಮ್ಮೆ ನಾನು ಅವರಿಗೆ ಆ ಕೆಲಸದಲ್ಲಿ ಸಹಾಯವನ್ನು ಮಾಡುತ್ತಿದ್ದೆ. ಅಲ್ಲದೆ ಆ ಕೆಲಸ ನಮ್ಮ ಶ್ರಮ ಮಾಡುವ ಪ್ರಕ್ರಿಯೆಯ ಕಲಿತ ಪಾಠವನ್ನು ಪ್ರತಿಬಿಂಬಿಸುತ್ತದೆ ಎಂಬುದು ನನ್ನ ನಂಬಿಕೆ. ಖುಷಿಯಾಗಲಿ ಬೇರೆಯಾಗಲಿ ಶ್ರಮ ಎಂಬುದು ಕೇವಲ ಕೆಲಸವಲ್ಲ.
ಅದು ನಮ್ಮ ಜೀವನದ ಆಧಾರ ಸ್ತಂಭವಾಗಿದೆ. ನಾವು ಸಾಕಷ್ಟು ಶ್ರಮ ಮತ್ತು ಸಂಕಷ್ಟದಿಂದ ಕಷ್ಟ ಅನುಭವಿಸುವಿದ್ದರು ಜೀವನದಲ್ಲಿ ಸಂತೋಷ ಮತ್ತು ಪ್ರಗತಿಗೆ ಕಾರಣ ಆಗುತ್ತದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ನಾವು ದುಡಿಯುವ ಮತ್ತು ಶ್ರಮದಿಂದ ಸಂತೋಷವನ್ನು ಪಡೆಯಬಹುದು ಎಂಬುದನ್ನು ನಾವು ತಿಳಿಯಬಹುದಾಗಿದೆ. ಅಲ್ಲದೆ ಜೀವನದ ಒಂದು ಘಟನೆಗಳು ಒಂದಕ್ಕೊಂದು ಹೇಗೆ ಸಂಬಂಧಪಟ್ಟಿವೆ ಎಂದು ನನಗೆ ಅವತ್ತು ಗೊತ್ತಾಗಿತ್ತು. ಹೀಗಾಗಿ ನಾನು ಎಲ್ಲವನ್ನೂ ನಿಧಾನವಾಗಿ ಆದರೂ ಪರವಾಗಿಲ್ಲ ಎಂದು ಸಮಾಧಾನದಿಂದಲೇ ಎಲ್ಲವನ್ನೂ ಪಡೆದಿದ್ದೆ. ಗೆಳೆಯರೇ, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.